ನಮಸ್ಕಾರ, ನಾನು ರಾಜಾ ಮೈನುದ್ದೀನ್ ಎಂ ಜಮಾದಾರ್ ದೋರ್ನಳ್ಳಿ, ಕೆ ಪಿ ಸಿ ಸಿ ರಾಜ್ಯ ಸಂಯೋಜಕರು ಹಾಗೂ ಕೆ ಪಿ ಸಿ ಕಿಸಾನ್ ಘಟಕದ ಪ್ರಧಾನ ಕಾರ್ಯದರ್ಶಿಗಳು, ಬೆಂಗಳೂರು.
ಏನಿಡೋದು ಪಾಸ್ವರ್ಡ್?
ಇವತ್ತಿನ ದಿನ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ
B A S A at one two three ಐತ್ರಿ. ಕ್ಯಾಪಿಟಲ್ ಬಿ ರೀ. ಆಗಲೇ ಇತ್ತಲ್ಲ ರೀ, ಅದು ಹಾಕಿನಲ್ಲ ರೀ.
ಅದೇ ಅಷ್ಟು ಭಾಳ ಶಾರ್ಟ್ ಐತೆ ಅದು.
ಇವತ್ತು ವಿಶೇಷ ಸಂದರ್ಶನಕ್ಕೆ ನಾವು Vaijnath Hiremath ಹತ್ರ
Short B S V A complex at one two three two ಹಾಂ
Basavaraj ಪೂರ ಮ ಬಸವರಾಜ್
ಹೋಲಕತ್ತಾರಂತಂದ್ರೆ ಇವತ್ತು ಇದಕ್ಕೆ ಕಾರಣವೇನೆಂದರೆ, ಇವತ್ತು ಮಳೆಗಾಲ, ಈಗ ಮಳೆಗಾಲ ಸ್ಟಾರ್ಟ್ ಆಗಿದೆ.
Basavaraj at one two
one two
ಮಳೆಗಾಲ ಸ್ಟಾರ್ಟ್ ಆದ ದಿನ ನಮ್ಮ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಹಲವಾರು ಕಾಲೋನಿಗಳಲ್ಲಿ ಹಲವಾರು ಕಾಲೋನಿಗಳಲ್ಲಿ ಇವತ್ತಿನ ದಿನ ಚರಂಡಿ ಇದ್ದಿಲ್ಲ, ಸಿ ಸಿ ರೋಡ್ಗಳು ಇದ್ದಿಲ್ಲ.
Basavaraj at one two three photo ಹೊಡ್ಕೊಂತೀನಿ. ಮತ್ತು ಮರ್ತು
ಆದ ಕಾರಣ ಮನೆ ಮುಂದೆ ಒಂದು ಕೊಳಚೆ ನೀರು ನಿಂತು ಮತ್ತು ಒಂದು ಅದೇನಂತಾರಲ್ಲ, ನಿಂತ ನೀರಿಗೆ ಡೆಂಗು, ಟೈಫಾಯ್ಡ್, ಮಲೇರಿಯಾ ಇಂತಿಂಥ ರೋಗಗಳು ಬರ್ತಿದ್ದವು.
ಅಕ್ಕಾರ ಹುಡುಗರು ಅಕ್ಕಾರ, ಮನೆ ಅಕ್ಕಾರ ಹುಡುಗರು.
ಇವತ್ತಿನ ದಿನ
ಫೋನ್ ನಂಬರ್ ಅದಲ್ಲ nine one five seven three one two three four.
ನಾವು ನಮ್ಮ ಭಾಗದ ನಾಯಕರಾಗ್ತಕ್ಕಂಥ A I C C ಅಧ್ಯಕ್ಷರು ಮತ್ತು ರಾಜ್ಯಸಭಾದ ಪ್ರತಿಪಕ್ಷ ನಾಯಕರಾದ ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆಜಿ ಸಾಹೇಬರಿಗೆ ಇವತ್ತಿನ ದಿನ ಇದು ಸಲ್ಲಿಸಬೇಕಾಗ್ತದೆ.
O T P ಬರ್ತೇನು ರೀ?
ಯಾಕಂದ್ರೆ ಸಾಹೇಬರು ಇವತ್ತು ಅವರು ತ್ರೀ ಸೆವೆಂಟಿ ಒನ್ ಜೆ ರೂವಾರಿಗಳು. ಅವರು ಈ ನಮ್ಮ ಭಾಗಕ್ಕೆ ಹುಟ್ಟ್ಯಾರಂದ್ರೆ ನಾವು ಪುಣ್ಯವಂತರು, ನಾವು ಕಲ್ಯಾಣ ಕರ್ನಾಟಕದ ಭಾಗದ ಪುಣ್ಯವಂತರು ನಾವು ನಮ್ಮ ಭಾಗಕ್ಕೆ.
ಏ ಯಾಕೋ ಕರ್ಕೊಂಡು ಅಲ್ಲಿ ಕರ್ಕೊಂಡು ಬಸ್ ಕರ್ಕೊಂಡು
ಅದು ಇವತ್ತು ನಾವು ವಿಶೇಷವಾಗಿ ಇವತ್ತಿನ ಸಾಹೇಬರು ನಮ್ಮ ಕಲಬುರಗಿ ಭಾಗದಲ್ಲಿಂದ ಇವತ್ತು ರಾಜ್ಯಸಭೆಗೆ ಪ್ರತಿಪಕ್ಷದ ನಾಯಕರಾಗಿ ಪ್ರತಿನಿಧಿಸಿ ಪ್ರತಿಪಕ್ಷ ನಾಯಕರಾಗಿ ಯಾರ ಅದು ನಾವು ಏನು ಈ ವಿಷಯ ಏನಪ್ಪ ಅಂತಂದರೆ, ಇವತ್ತು ನಮ್ಮ ಪ್ರತಿಯೊಂದು ತಾಲೂಕಿಗೆ ನೂರರಿಂದ ನೂರ ಇಪ್ಪತ್ತು ಕೋಟಿ ಅನುದಾನ ಸಿಗ್ಲಕ್ಕಂತಂದ್ರೆ ಅದು ತ್ರೀ ಸೆವೆಂಟಿ ಒನ್ ಜಾರಿ ಆದ ಒಂದು ಕಾರಣ.
ಕಂಟ್ರೋಲ್. ಹೌದಾ?
ಅದಕ್ಕೆ ಕಾರಣಭೂತರು ಖರ್ಗೆಜಿ ಸಾಹೇಬರು. ಮತ್ತು ಶಿಕ್ಷಣ ಶಿಕ್ಷಣ ಇಲಾಖೆಯಲ್ಲಿ ಪ್ರತಿಯೊಂದು ಒಂದು ನೂರೇ ಗ್ರಾ ನೂರು ಮನೆಯ ಗ್ರಾಮಗಳ ನೂರು ಮನೆಯ ಒಂದು ಗ್ರಾಮ ಇರ್ಲಕ್ಕ ಆ ಗ್ರಾಮಕ್ಕೆ ಎಲ್ಲ ಥರದ ತರಗತಿ ಹೇಳ್ತಕ್ಕಂಥ ಶಿಕ್ಷಕರು ನೇಮಿಸ್ಬೇಕಂತೇಳಿ ಆದೇಶ ಆದ ಅದ್ರಾಗ. ಮತ್ತು ಪ್ರತಿಯೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಉಪಕೇಂದ್ರಗಳು ಅದರಲ್ಲಿ ಮತ್ತು ಪ್ರತಿಯೊಂದು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಲ್ಲಿ ಅಂತೂ ಎಲ್ಲ ಸ್ಪೆಷಲಿಸ್ಟ್ ಡಾಕ್ಟರ್ಗಳಾರ. ಅದಕ್ಕೆ ಕಾರಣ ತ್ರೀ ಸೆವೆಂಟಿ ಒನ್ ಜೆ. ಇದಕ್ಕೆಲ್ಲ ನಮ್ಮ ನಾಯಕರು ಖರ್ಗೆ ಸಾಹೇಬರು, ಅದೆಲ್ಲ ಖರ್ಗೆ ಸಾಹೇಬ್ರಿಗೆ ಸಲ್ತದ. ಆದ್ದರಿಂದ ಖರ್ಗೆ ಸಾಹೇಬರು ಇವತ್ತಿನ ದಿನ ನಮ್ಮ ಭಾಗಕ್ಕೆ ಮಾಡ್ತಕ್ಕಂಥ ಕೆಲಸ ಅಂತಿಂಥದ್ದಲ್ಲ, ದೊಡ್ಡ ಒಂದು ಕೊಡುಗೆ ಕೊಟ್ಟರು ಸಾಹೇಬರು. ಉದ್ಯೋಗಾವಕಾಶಗಳಲ್ಲಿ ಉದ್ಯೋಗಗಳಂತೂ ಉದ್ಯೋಗಗಳಂತೂ ಹಲವಾರು ಜನರಿಗೆ ಇವತ್ತಿನ ಉದ್ಯೋಗ ದೊರಕ್ಯದ. ಇಲ್ಲಾಂದ್ರೆ ಆ ಭಾಗದ ಜನರಿಗೆ ಸಿಕ್ ಸಿಗ್ತಿತ್ತು. ಇವತ್ತಿನ ದಿನ ನಮ್ಮ ಕಲ್ಯಾಣ ಕರ್ನಾಟಕದ ಏಳು ಜಿಲ್ಲೆಯ ಜನರಿಗೆ ಇವತ್ತಿನ ದಿನ ಏಳು ಜಿಲ್ಲೆಯ ಯುವಕರಿಗೆ ಮತ್ತು ಜನರಿಗೆ ಇದು ಅರ್ಥ ಮಾಡ್ಕೋಬೇಕು. ಅದು ಉದ್ಯೋಗಾವಕಾಶ ಸಿಗ್ಲಕ್ಕಂತ ಪ್ರತಿಯೊಂದು ಇಲಾಖೆಯಲ್ಲಿ ಸಿಗ್ಲಕ್ಕಂತಂದ್ರೆ ಅದು ಖರ್ಗೆ ಸಾಹೇಬ್ರ ಪುಣ್ಯ. ಮತ್ತು ಮುಂಬರುವ ದಿನಗಳಲ್ಲಿ ಶಿಕ್ಷಣ ಇಲಾಖೆ, ಸಾರಿಗೆ ಇಲಾಖೆ, ಪ್ರತಿಯೊಂದು ಇಲಾಖೆಯಲ್ಲಿ ಬಸ್ಗಳು, ಸಾರಿಗೆ ಇಲಾಖೆ ತಗೋರಿ, ಬಸ್ಗಳಲ್ಲಿ ಸತ ಹೆಚ್ಚಿನ ಬಸ್ಗಳು ಸಿಗ್ ಅದು ಬಂದವಂದ್ರೆ ಅದು ಸಾ ನಮ್ಮ ತ್ರೀ ಸೆವೆಂಟಿ ಒನ್ ಜೆ ಜಾರಿಗೆ ಕಾರಣ. ಇದಕ್ಕೆಲ್ಲ ಕಾರಣಭೂತರು ನಮ್ಮ ನೆಚ್ಚಿನ ನಾಯಕರು, ನಮ್ಮ ಈ ದೇಶದ ಧೀಮಂತ ನಾಯಕರು ಸನ್ಮಾನ್ಯ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರಿಗೆ ಸಲ್ತದ. ಆದ್ದರಿಂದ ಮುಂಬರುವ ದಿನಗಳಲ್ಲಿ ಸಾಹೇಬರ ಒಂದು ಹುಟ್ಟುಹಬ್ಬ ಬರ್ತದ. ಆದ್ದರಿಂದ ಅವರಿಗೆ ದೇವರು ಆಯುಷ್ಯ ಆರೋಗ್ಯ ಕೊಟ್ಟು ಮತ್ತು ರಾಜಕೀಯದಲ್ಲಿ ಇನ್ನೂ ಉನ್ನತ ಸ್ಥಾನ ಸಿಗಲಿ ಸಾಹೇಬರಿಗೆ. ಮುಂಬರುವ ದಿನಗಳಲ್ಲಿ ಉನ್ನತ ಇನ್ನೂ ಹೆಚ್ಚಿನ ಇದಕ್ಕೆ ಹೆಚ್ಚಿಗೆ ತಾನ ಸ್ಥಾನ ಸಿಗಲಿ ಮತ್ತು ಖರ್ಗೆ ಸಾಹೇಬರಿಗೆ ಒಂದು ಉನ್ನತ ಸ್ಥಾನ ಸಿಗಲಿ ಅಂತೇಳಿ, ದೇವರು ಸಾಹೇಬರಿಗೆ ಆರೋಗ್ಯ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತೇಳಿ ಭಗವಂತನ ಪ್ರಾರ್ಥಿಸ್ತಾ ನಮ್ಮ ಈ ಮಾತಿಗೆ ವಿರಾಮ ಕೊಡ್ತೇನೆ. ಜೈ ಹಿಂದ್, ಜೈ ಕಾಂಗ್ರೆಸ್.